ಸವಿ ಸವಿ ನೆನಪು ಸಾವಿರ ನೆನಪು.
ಒಂದನೇ ತರಗತಿಯಿಂದ ಹತ್ತನೇ ತರಗತಿ ತನಕ ಪಾಠ ಮಾಡಿದಂಥ ಎಲ್ಲ ಶಿಕ್ಷಕರನ್ನು ಒಂದೆಡೆ ಸೇರಿಸಿ.
ಕಾರಣ ಹುಡುಕಿ ನಾಲ್ಕು ತಿಂಗಳ ಕಾಲ ಸತತವಾಗಿ ಎಲ್ಲರನ್ನೂ ಕಾಂಟ್ಯಾಕ್ಟ್ ಮಾಡಿ ಒಂದು ಗ್ರೂಪ್ ಕ್ರಿಯೇಟ್ ಮಾಡಿ ಅಷ್ಟೂ ಜನನ ಸೇರಿಸಬೇಕು ಅನ್ನೋ ಒಂದು ಉದ್ದೇಶ ಅವನಲ್ಲಿರೋದಕ್ಕೆ.
ನಿಮ್ಮ ಎಲ್ಲ ಬಾಲ್ಯದ ಮುಖಗಳು ನಮಗೆ ನೆನಪಾಗುವ ಹಾಗೆ ಮಾಡಿ.
ಗುರು ಬ್ರಹ್ಮ.
ನಾವು ನಿಜವಾಗಿಯೂ ಸರ್ಕಾರಿ ಶಾಲೆ ಶಾಲೆ ಅಂದರೆ ಈಗ ಕಾಲೆಳೆಯುವಂಥ ಕಾಲ. ಇಂಥದ್ರಲ್ಲಿ ನಮ್ಮ ವಿದ್ಯಾರ್ಥಿಗಳು ನಮ್ಮನ್ನು ಗುರುತಿಸಿ.
ನಮ್ಮ ಎಲ್ಲ ಸ್ನೇಹಿತರು ಯಾರು ಬಂದಿದ್ದಾರೋ, two thousand seven to eight batch ಆಗಿರಲಿ, ನಮ್ಮ ಸೀನಿಯರ್ಸ್ ಆಗಿರಲಿ, ಅವ್ರಿಗೆಲ್ಲರಿಗೂ ನನ್ನ ಧನ್ಯವಾದಗಳು ಹೇಳ್.
ಹಿಂದೆ ನಾವು ಈ ಸ್ಕೂಲಿಂದ ಟೆಂತ್ ಪಾಸ್ಡ್ ಔಟ್ ಆದಾಗ ಆದಾಗ ಎಲ್ಲರನ್ನೂ ಟೀಚರ್ಸ್ನ ಸ್ಟೂಡೆಂಟ್ಸ್ನ ನೋಡಿದ್ದು.
ವಿದ್ಯಾರ್ಥಿ ಜೀವನದಲ್ಲಿ ಅತ್ಯಂತ ಪ್ರಮುಖವಾದ ಘಟ್ಟವೇ ಪ್ರೌಢ ಶಿಕ್ಷಣ. ಪ್ರೌಢ ಶಿಕ್ಷಣದಲ್ಲಿ ಸಿಗುವಂತಹ ಆತ್ಮೀಯತೆ, ಪ್ರೌಢ ಶಿಕ್ಷಣದಲ್ಲಿ ಸಿಗುವಂತಹ ಗುರುಗಳ ಆ ಆತ್ಮೀಯತೆ, ಆ ಒಂದು ಶಿಕ್ಷಣ ಮತ್ತೆಲ್ಲೂ ಕೂಡ ನಾವು ನಿರೀಕ್ಷಿಸೋದಕ್ಕೆ ಸಾಧ್ಯವೇ ಇರೋದಿಲ್ಲ. ಆ ಒಂದು ಹೈಸ್ಕೂಲ್ ಅಥವಾ ಪ್ರೌಢ ಶಿಕ್ಷಣವನ್ನ ನಾವು ನಮ್ಮ ಜೀವನ ಪರ್ಯಂತ ನೆನಪಿಸಿಕೊಳ್ತೇವೆ. ಅದೊಂದು ಶುದ್ಧವಾದಂತಹ ಸ್ನೇಹ, ಆತ್ಮೀಯತೆ, ಗುರುಗಳು ಮತ್ತು ವಿದ್ಯಾರ್ಥಿಗಳಿಗೆ ಇರುವಂತಹ ಆ ಒಂದು ಬಾಂಧವ್ಯವನ್ನ ಸಾಯುವ ತನಕ ಯಾರೂ ಕೂಡ ಮುರಿಯೋದಕ್ಕೆ ಸಾಧ್ಯವೇ ಇರೋದಿಲ್ಲ. ಕಾರಣ, ಆ ಒಂದು ಪ್ರೌಢ ಶಿಕ್ಷಣ ಹನ್ನೆರಡರಿಂದ ಹದಿನಾರು ವರ್ಷದ ತನಕ ಇರ್ತಕ್ಕಂಥ ಆ ಒಂದು ಆ ಬಾಂಧವ್ಯ ಊಹಿಸಲಾರದಂಥ, ಬೆಲೆ ಕಟ್ಟಲಾಗದಂಥ ಬಾಂಧವ್ಯ. ಎಸ್ ಎಸ್ ಎಲ್ ಸಿಯಲ್ಲಿ ನಾವು ಯಾವಾಗ ಪರೀಕ್ಷೆಗಳನ್ನು ಬರೆದು ಶಾಲೆಯಿಂದ ಹೊರಗಡೆ ಬರ್ತೇವೋ, ಶಿಕ್ಷಕರನ್ನ ಗುರುಗಳನ್ನ ನೆನಪಿಸಿಕೊಂಡು ಅದೆಷ್ಟೋ ದಿನ ನಾವು ಕಣ್ಣೀರಾಗ್ತೇವೆ. ಅದುವೇ ಸವಿ ಸವಿ ನೆನಪು, ಸವಿ ಸವಿ ನೆನಪು ಆಗುತ್ತೆ. ಅದೊಂದು ಮರೆಯಲಾರದಂತಹ ಬಾಂಧವ್ಯ ಅಂದ್ರೆ ತಪ್ಪಾಗಲಾರದು. ಹಾಗೆಯೇ ಇತ್ತೀಚಿನ ದಿನಗಳಲ್ಲಿ ನಾವು ಗುರುಗಳನ್ನ ನೆನಪಿಸಿಕೊಳ್ತೇವೆ. ಹಾಗೆಯೇ ಗುರುವಂದನ ಕಾರ್ಯಕ್ರಮವನ್ನ ಅತಿ ಹೆಚ್ಚಾಗಿ ಪ್ರೌಢಶಾಲೆಯಲ್ಲಿ ಯಾರೆಲ್ಲ ಎಸ್ ಎಸ್ ಎಲ್ ಸಿಯನ್ನ ಮುಗಿಸಿರ್ತಾರೋ ಅವರೇ ಗುರುವಂದನ ಕಾರ್ಯಕ್ರಮಗಳನ್ನ ಹೆಚ್ಚಾಗಿ ಮಾಡ್ತಾರೆ. ಅದು ವಿದ್ಯಾರ್ಥಿ ಜೀವನದಲ್ಲಿ ಅತ್ಯುತ್ತಮವಾದಂತಹ ಘಟ್ಟ, ಅದು ಎಂದೂ ಮರೆಯಲಾರದಂತಹ ಘಟ್ಟ. ಹಾಗಾಗಿಯೇ ನಾವು ಗುರುಗಳಿಗೆ ಗುರುವಂದನ ಕಾರ್ಯಕ್ರಮವನ್ನ, ಗುರುಗಳಿಗೆ ನಮಸ್ಕಾರವನ್ನ ಮಾಡ್ತೇವೆ, ಗುರುಗಳನ್ನ ಸ್ಮರಿಸುತ್ತೇವೆ. ಅದಕ್ಕೆ ಹೇಳುವಂಥದ್ದು ಆ ಪ್ರೌಢಶಾಲೆಯ ಶಿಕ್ಷಣವನ್ನ ಎಂದೆಂದಿಗೂ ಕೂಡ ಮರೆಯೋದಕ್ಕೆ ಸಾಧ್ಯವೇ ಇಲ್ಲ ಅಂತೇಳಿ. ಅಂತಹದ್ದೇ ಒಂದು ಗುರುವಂದನ ಕಾರ್ಯಕ್ರಮ ಬೆಂಗಳೂರು ಪೂರ್ವ ತಾಲೂಕಿನ ಕೆ ಆರ್ ಪುರಂನ ಸರ್ಕಾರಿ ಶಾಲೆಯ ಎರಡ್ ಸಾವಿರದ ಏಳು ಮತ್ತು ಎರಡ್ ಸಾವಿರದ ಎಂಟನೇ ಬ್ಯಾಚ್ನಲ್ಲಿ ಎಸ್ ಎಸ್ ಎಲ್ ಸಿಯಲ್ಲಿ ತೇರ್ಗಡೆಯಾದಂತಹ ವಿದ್ಯಾರ್ಥಿಗಳ ಗುರುವಂದನಾ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಸುಮಾರು ಹದಿನಾರು ವರ್ಷಗಳ ಗುರು ಶಿಷ್ಯರ ಸಮ್ಮಿಲನವಾಗಿತ್ತು. ಅದನ್ನ ಅಕ್ಷರಗಳಲ್ಲಿ ಊಹಿಸೋದಕ್ಕೆ, ಅಕ್ಷರಗಳಲ್ಲಿ ಹೇಳೋದಕ್ಕೆ ಹಾಗೆಯೇ ಪದಗಳಲ್ಲಿ ಹೇಳೋದಕ್ಕೆ ಸಾಲದಾಗಿತ್ತು. ಅಂತಹ ಒಂದು ಮಿಲನ ಕಾರ್ಯಕ್ರಮ ಆಗಿತ್ತು. ಆ ಒಂದು ಕಾರ್ಯಕ್ರಮದಲ್ಲಿ ಗುರು, ಭರತ್, ಅಮರ್, ಶಿವಕುಮಾರ್, ಶೈಲೇಂದ್ರ ಸೇರಿದಂತೆ ಶೈಲೇಂದ್ರ ಸೇರಿದಂತೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಶಿಕ್ಷಕ ಶಿಕ್ಷಕಿಯರು, ಹಾಗೆ ವಿಶೇಷವಾಗಿ ಈ ಒಂದು ಹಂತದಲ್ಲಿ ಶಿಕ್ಷಕರಾದಂತಹ ಭಾರತಿ, ಪದ್ಮಾವತಿ ಹಾಗೂ ಇನ್ನಿತರೆ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಈ ಒಂದು ಸಂದರ್ಭದಲ್ಲಿ ಶಿಕ್ಷಕರಾದಂತಹ ಭಾರತಿ, ಪದ್ಮಾವತಿ ಶಿಕ್ಷಕರು ತಮ್ಮ ಸವಿ ನೆನಪುಗಳನ್ನ ಮೆಲುಕು ಹಾಕಿದ್ದು ಮತ್ತು ವಿದ್ಯಾರ್ಥಿಗಳೊಂದಿಗೆ ಮಿಲನವಾಗಿದ್ದು ಹೀಗೆ.
ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವೇಶಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ.
ಹಾಗಾದ್ರೆ ಅದು ಓಡಾಡ್ತಾ ಹೋದಾಗ ಯಾರಿಗೂ ಗೊತ್ತಾಗ್ಲಿಲ್ಲ. ಆದ್ರೆ ನಮ್ಮ ಜನಪದರು ಎಷ್ಟು ಮೌಲ್ಯಯುತವಾದಂತಹ ಅಕ್ಷರದ ಮೂಲಕ, ಕ್ಷರ ಅಂದ್ರೆ ನಾಶವಾಗುವಂಥದ್ದು, ಅಕ್ಷರ ಅಂದ್ರೆ ನಾಶವಾಗದೇ ಇರ್ತಕ್ಕಂಥದ್ದು. ಎಷ್ಟು ಚೆನ್ನಾಗಿ ನಮ್ಮ ಜೀವನದಲ್ಲಿ ಇದ್ರು ಅಂದ್ರೆ, ಯಾಕೆ ಈ ಸಂದರ್ಭದಲ್ಲಿ ಹೇಳ್ತಿದ್ದೀನಿ ಅಂದ್ರೆ, ಹಳೆ ಬೇರು ಹೊಸ ಚಿಗುರು ಅನ್ನೋ ಹಾಗೆ ಗುರುಪೂಜ್ಯರಾದವರು ಹಳೆ ಬೇರು, ನಾವೆಲ್ಲ ಹೊಸ ಚಿಗುರಾಗಿದ್ದೀವಿ. ಅವಲಕ್ಕಿ ಅಂತ ಚಿಕ್ಕ ಮಕ್ಕಳಿದ್ದಾಗ ಸ್ವಲ್ಪ ಸ್ವಲ್ಪ ಅಕ್ಕಿ ತಿಂತಿದ್ವಿ, ಅದು ಅವಲಕ್ಕಿ. ಅದಾದ್ಮೇಲೆ ಪಾವಲಕ್ಕಿ. ಸ್ವಲ್ಪ ದೊಡ್ಡವರಾದ್ವಿ, ಒಂದ್ ಪಾವು ಅಕ್ಕಿ ಹಾಕೊಂಡು ಅನ್ನ ಮಾಡ್ಕೊಂಡು ತಿಂದ್ವಿ, ಅದು ಪಾವಲಕ್ಕಿ. ಮುಂದಿನ ಹಂತ.
ಹೌದು, ವಿದ್ಯಾರ್ಥಿ ಘಟಕದಲ್ಲಿ ಅತ್ಯಂತ ಪ್ರಮುಖವಾದಂತಹ ಘಟ್ಟ ಅಂತಂದ್ರೆ ಅದು ಪ್ರೌಢಶಾಲೆಯ ಶಿಕ್ಷಣ. ಅಲ್ಲಿ ಬೆಳೆಯುವಂತಹ ಆತ್ಮೀಯತೆ, ಅಲ್ಲಿರ್ತಕ್ಕಂತಹ ಶುದ್ಧವಾದಂತಹ ಸ್ನೇಹ, ಅಲ್ಲಿರ್ತಕ್ಕಂತಹ ಆತ್ಮೀಯತೆ ಇನ್ನೆಲ್ಲೂ ಕಾಣೋದಕ್ಕೆ ನಾವು ಸಿಗೋದೇ ಇಲ್ಲ. ಅಂತಹ ಒಂದು ಗುರು ಸಮ್ಮಿಲನ ಕಾರ್ಯಕ್ರಮ ಇತ್ತೀಚೆಗೆ ಬೆಂಗಳೂರು ಪೂರ್ವ ತಾಲೂಕಿನ ಕೆ ಆರ್ ಪುರಂನ ಸರ್ಕಾರಿ ಶಾಲೆಯಲ್ಲಿ ಓದಿದಂಥ ಎರಡ್ ಸಾವಿರದ ಏಳು ಮತ್ತು ಎಂಟನೇ ಬ್ಯಾಚ್ನ ವಿದ್ಯಾರ್ಥಿಗಳ ಮಿಲನವಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಆ ಒಂದು ಆತ್ಮೀಯತೆಗೆ ಪಾರವೇ ಇರಲಿಲ್ಲ. ಆ ಕಾರ್ಯಕ್ರಮದ ಇನ್ನಷ್ಟು ದೃಶ್ಯಗಳನ್ನ ನೋಡೋಣ ಬನ್ನಿ.
ಈ ಒಂದು ಸಂದರ್ಭದಲ್ಲಿ ನೆರೆದಿದ್ದಂಥವರನ್ನ ಒಂದಷ್ಟು ವಿದ್ಯಾರ್ಥಿಗಳು ಉದ್ದೇಶಿಸಿ ಮಾತನಾಡಿದ್ದು ಹೀಗೆ.
ಇವತ್ತು ಏನು ಈ ಕಾರ್ಯಕ್ರಮ ನಡೀತಿದೆ, ಒಪ್ಕೊಂತೀನಿ, ಗುರುಗಳು ಬಂದಿದ್ದಾರೆ, ಫ್ರೆಂಡ್ಸ್ ಸೇರಿದ್ದಾರೆ, ಅವರು ಎಲ್ಲರೂ ಸಹಾಯ ಮಾಡಿದ್ದಾರೆ ಅಂತ. ಬಟ್ ಆ ಥಾಟ್ ಬರ್ಬೇಕಲ್ಲ, ಅದು ತುಂಬಾ ಮುಖ್ಯ. ಬೇರಿದೆ ಮರ ಬೆಳೆಯಲ್ಲ ಅಂತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ಗುರುನೇ ಬೇರಾಗಿ ನಿಂತಿದ್ದಾನೆ. ನಮ್ಗೆ ಯಾರಿಗೂ ಆ ಥಾಟ್ ಬಂದಿರಲಿಲ್ಲ. ಸೊ ನೆಕ್ಸ್ಟ್ ಯಾರ್ಯಾರು ಪ್ರೊಸೆಸಿಂಗ್ ಇದ್ರೋ ಓಕೆ ಫೈನ್. ಆ ಒಂದು ಕಾರಣ ಹುಡುಕಿ ನಾಲ್ಕು ತಿಂಗಳ ಕಾಲ ಸತತವಾಗಿ ಎಲ್ಲರನ್ನೂ ಕಾಂಟ್ಯಾಕ್ಟ್ ಮಾಡಿ ಒಂದು ಗ್ರೂಪ್ ಕ್ರಿಯೇಟ್ ಮಾಡಿ ಅಷ್ಟೂ ಜನನ ಸೇರಿಸ್ಬೇಕು ಅನ್ನೋ ಒಂದು ಉದ್ದೇಶ ಅವನಲ್ಲಿರೋದಕ್ಕೆಲ್ಲ ಆ ಒಂದು ಉದ್ದೇಶಕ್ಕಾಗಿ ದೊಡ್ಡ ಚಪ್ಪಾಳೆ ಎಲ್ಲರ ಕಡೆಯಿಂದ. ಇವತ್ತೊಂದು ಫುಲ್ ಖುಷಿಯಾಗಿರು. ಆ್ಯಂಡ್ ನಾಳೆ ಡಬಲ್ ಧಮಾಕ. ಆ್ಯಂಡ್ ಗುರು ಜೊತೆಗೆ ಬೇರೆ ಫ್ರೆಂಡ್ಸ್ ತುಂಬಾ ಜನ ತುಂಬಾ ದಿವಸದಿಂದ ಮೂವ್ ಆಗಿ ಪ್ಲಾನಿಂಗ್ ಅಲ್ಲಿದ್ದಾರೆ. ಕೆಲವೊಬ್ರು ನಮ್ಮ
ಪಿ ಟಿ ಮಿಸ್ ಆದವ್ರಿಗೆ. ಆಮೇಲೆ ನಮ್ಮ ಜೊತೆಲಿ ಓದಂಥ ಒಬ್ಬ ಸ್ಟೂಡೆಂಟ್, ನನ್ನ ಫ್ರೆಂಡು, ನಮ್ಮ ಫ್ರೆಂಡು, ರಾಂಪುರದಿಂದ ಬರ್ತಾ ಇದ್ದ ಗೋವಿಂದ ಸುಮನ್ ಅಂತೇಳಿ, ಅವನಿಗೂ ಸೇರಿಸಿ ಮೌನಾಚರಣೆ ಮೂವತ್ತು ಸೆಕೆಂಡ್ಗಳ ಕಾಲ.
ಹಾಗೆ ಶಿಕ್ಷಕರು ಕೂಡ ಆ ಒಂದು ಅವಿನಾಭಾವ ಸಂಬಂಧದ ಬಗ್ಗೆ ಮೆಲುಕು ಹಾಕಿದ್ದು ಹೀಗೆ.
ಗುರು ಅಂದ್ರೆ ಗು ಅಂದ್ರೆ ಕತ್ತಲೆಯನ್ನ, ಗು ಅಂದ್ರೆ ಹೋಗಲಾಡಿಸಿ ಜ್ಞಾನವನ್ನ ತುಂಬುವವನು ಗುರು. ಗುರು ವಂದನ, ವಂದನಾ ಕಾರ್ಯಕ್ರಮವನ್ನ ಇಟ್ಕೊಂಡಿದ್ದೀರಾ. ಸೊ ವಂದನಾ ಕಾರ್ಯಕ್ರಮ ಅಂದರೆ ಆ ಗುರುವಿ ಗುರು ನಮಗೇನನ್ನ ಕಲಿಸಿದರೆ ಅದಕ್ಕೊಂದು ಕೃತಜ್ಞತೆಯನ್ನ ಸಲ್ಲಿಸ್ತಾ ಇದ್ದೀರಾ ನೀವು. ಆ ನಿಮ್ಮ ಕೃತಜ್ಞತಾ ಭಾವಕ್ಕೆ ವೇದಿಕೆ ಮೇಲಿರುವಂತಹ ಎಲ್ಲ ಶಿಕ್ಷಕರು ಧನ್ಯರಾಗಿದ್ದೀವಿ ನಿಮಗೆ. ಈ ಗುರುವಂದನಾ ಕಾರ್ಯಕ್ರಮ ನಮ್ಮನ್ನೆಲ್ಲ ಇಲ್ಲಿಗೆ ಕರೆದು ನಿಮ್ಮ ಎಲ್ಲ ಬಾಲ್ಯದ ಮುಖಗಳು ನಮಗೆ ನೆನಪಾಗುವ ಹಾಗೆ ಮಾಡಿ, ನಿಜಕ್ಕೂ ಸರ್ಕಾರಿ ಶಾಲೆಯ ಶಿಕ್ಷಕಿಯಾಗಿದ್ದೆ ಅನ್ನೋಕ್ಕೆ ನಾನು ನಿಜಕ್ಕೂ ಹೆಮ್ಮೆ ಪಡ್ತೀನಿ. ಯಾವ ಯಾವ ಪ್ರೈವೇಟ್ ಕಾಲೇಜಲ್ಲೂ ನನಗಿಂತ ಪ್ರೀತಿ ಸಿಗ್ತಾ ಇರಲಿಲ್ಲ, ಅಷ್ಟು ಪ್ರೀತಿ. ಇವತ್ತು ನಾನು ಕಾಲೇಜಿನ ಲೆಕ್ಚರರ್ ಆಗಿ ಪ್ರಮೋಷನ್ ಬಟ್ ಯಾಂತ್ರಿಕವಾಗಿ ಹೋಗ್ತಿದ್ದೀನಿ ಹೊರತು ನಿಮ್ಮಂತ ಪ್ರೀತಿಯ ಮಕ್ಕಳು ನನಗೆ ಖಂಡಿತ ಸಿಕ್ಕಿಲ್ಲ.
ಮಾತಾಡಬೇಕು ಅಂತ, because ಇವತ್ತು ನಾವೇನೇ ಆಗಿದ್ದು ಅದೆಲ್ಲದಕ್ಕೂ ಕಾರಣ ಅವರೇ. ಪ್ರತಿಯೊಂದು ವಿಷಯದಲ್ಲಿ ನಮ್ಮನ್ನು ಕರೆಕ್ಟ್ ಮಾಡಿರೋರಾಗಿರ್ಬೋದು, ಆ ಒಂದು ಪ್ರತಿ ಸಣ್ಣ ವಿಷಯಗಳು ಇವತ್ತು ನಮ್ಮನ್ನು ಒಂದು ಎತ್ತರಕ್ಕೆ ಕರ್ಕೊಂಡು ಹೋಗಿದೆ. ಇವತ್ತು ನಾವು ಹೊರಗಡೆ ಕೆಲಸ ಮಾಡ್ತಿದ್ದೀವಿ, ನಮ್ಮ ಟೀಮಲ್ಲಿ ಒಂದು ಐದಾರು ಜನ ಇದ್ದಾರೆ. ಸೊ ಅವ್ರು ನಾವೇನೇ ಹೇಳ್ಕೊಟ್ರು ಅದ್ರ ಹಿಂದ್ಗಡೆ ನಮ್ಮನ್ನು ನೀವು ಕರೆಕ್ಟ್ ಮಾಡಿರೋಂಥ ಒಂದು ಸಣ್ಣ ಸಣ್ಣ ವಿಷಯ ಇದೆ.
ಶಾಲೆಯಿಂದ ಹಿಡಿದು ಪ್ರೌಢಶಾಲೆಯವರೆಗೂ ವಿದ್ಯೆ ಕಲಿಸಿದಂತಹ ನಮ್ಮ ಎಲ್ಲ ಶಿಕ್ಷಕರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ. ನಮ್ಮಂಥ ಎಷ್ಟೋ ವಿದ್ಯಾರ್ಥಿಗಳು ಮಾಡಿದ ಎಷ್ಟೋ ತರಲೆ ತಂಟೆಗಳನ್ನು ಸಹಿಸಿಕೊಂಡು ನಮ್ಮನ್ನು ತಿದ್ದಿ ತೀಡಿ ಒಳ್ಳೆಯ.
ದೇಶೇ ಪೂಜ್ಯತೆ ರಾಜ ವಿದ್ವಾನ್ ಸರ್ವತ್ರ ಪೂಜ್ಯತೆ. ರಾಜನಿಗೆ ತನ್ನ ದೇಶದಲ್ಲಿ ಮಾತ್ರ ಮರ್ಯಾದೆ, ಗೌರವ ಎಲ್ಲ ಇರುತ್ತೆ. ಆದರೆ ವಿದ್ವಾಂಸರಿಗೆ ಅವರು ಯ- ಪ್ರಪಂಚದ ಯಾವುದೇ ಭಾಗಕ್ಕೆ ಹೋಗಲಿ ಅವರಿಗೆ ಸಲ್ಲಬೇಕಾಗಿರ್ತಕ್ಕಂತಹ ಒಂದು ಗೌರವ ಸಿಕ್ಕೇ ಸಿಗುತ್ತೆ. ನಾ ಚೋರಹಾರ್ಯಂ ನಾಚ ಭಾತೃಭಾಜ್ಯಂ ಗಯೇ ಕೃತೆ ವರ್ಧತೆ ವಿದ್ಯಾಧನಂ ಸರ್ವಧನ ಪ್ರಧಾನಂ. ಈಗ ನಿಮ್ಮಲ್ಲಿ ಅಡಗಿರ್ತಕ್ಕಂತಹ ನಿಮ್ಮ ಈ ಎಲ್ಲ ಟೀಚರ್ಗಳು ಧಾರೆ ಎರೆದಿರ್ತಕ್ಕಂತಹ ಈ ಒಂದು ಜ್ಞಾನ, ಈ ಒಂದು ಜ್ಞಾನವನ್ನ ಯಾವ ಕಳ್ಳರು ಅದನ್ನ ಅಪಹರಿಸಕ್ಕಾಗಲ್ಲ. ಹಾಗೆ ನಿಮ್ಮ ಅಣ್ಣ ತಮ್ಮಂದಿರದನ್ನ ಭಾಗ ಮಾಡಿ ಪಡ್ಕೊಳಕ್ಕಾಗಲ್ಲ. ನೀವು ಎಷ್ಟು ಈ ಒಂದು ವಿದ್ಯೆಯನ್ನ ಖರ್ಚು ಮಾಡ್ತೀರೋ ಅಷ್ಟು ಹೆಚ್ಚಾಗ್ತಾ ಹೋಗ್ತದೆ. ಆದ್ರಿಂದ ನೀವು ಈಗೆಲ್ಲರೂ ಒಂದು ಆ, ಒಂದು ಸಾಂಸಾರಿಕ ಜೀವನವನ್ನ ಕೆಲವರು ನಡೆಸ್ತಾ ಇರ್ಬೋದು. ನೀವೆಲ್ಲರೂ ಕೂಡ ಇಷ್ಟು ಮಹತ್ವವನ್ನ ಪಡೆದಿರ್ತಕ್ಕಂತಹ ಈ ಒಂದು ವಿದ್ಯೆಯನ್ನ ನಿಮ್ಮ ಮಕ್ಕಳಿಗೆ ಕಲಿಸಿ ಒಂದು ಒಳ್ಳೆಯ ಸಂಸ್ಕಾರವನ್ನ ಕೊಟ್ಟು ನಮ್ಮ ಭಾರತದ ಸತ್ಪ್ರಜೆಗಳನ್ನಾಗಿ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ. ಈ ಒಂದು ಸಮಾರಂಭದಲ್ಲಿ ಆಗ್ತಾ ಇರ್ತಕ್ಕಂತಹ ಒಂದು ಸಂತೋಷವನ್ನ ಇಡೀ ಪ್ರಪಂಚವನ್ನೇ ನಿಮಗೆ ಕೊಡ್ತೀನಿ, ಯಾವುದು ನಿಮಗೆ ಬೇಕು, ನಿಮ್ಮ ವಿದ್ಯಾರ್ಥಿಗಳು ಬೇಕಾ, ನಿಮ್ಮ ಟೀಚರ್ಗಳು ಬೇಕಾ ಅಂದ್ರೆ ನಾನಂತೂ ಕೇಳೋದು ನನ್ನ ಉಸಿರಿರೋವರೆಗೂ.
ಕಾರ್ಯಕ್ರಮವನ್ನ ನೀವೆಲ್ಲ ಹಮ್ಮಿಕೊಂಡಿದ್ದೀರಾ. ಈ ದಿನ ಒಂದು ಸುದಿನ ಅಂತಾನೆ ಹೇಳ್ಬೋದು. ನಿಮ್ಮನ್ನೆಲ್ಲ ನೋಡಿ ನಿಮ್ಗೆ ಎಷ್ಟು ಖುಷಿ ಆಗಿದೆಯೋ ಅದಕ್ಕಿಂತ ಡಬಲ್ ಖುಷಿ ನಮ್ಗಾಗ್ತಾ ಇದೆ. ಎಷ್ಟೋ ದಿನಗಳಾಗಿದೆ ನಿಮ್ಮನ್ನೆಲ್ಲ ನೋಡಿ. ನಿಜವಾಗ್ಲೂ ಮರೆಯಲಾರದಂತಹ ದಿನ ಅಂತ ನಾನು ನಾನು ನಾನಂತೂ ಭಾವಿಸಿದ್ದೀನಿ. ದೇವರು ನಿಮ್ಮನ್ನ ಇನ್ನೂ ಉತ್ತಮ ಹಂತಕ್ಕೆ ತೆಗೆದುಕೊಂಡು ಹೋಗಿ ಒಳ್ಳೆ ಆರೋಗ್ಯ, ಆಯುಷು ಎಲ್ಲ ನೀಡಿ ಇಂಥ ಕಾರ್ಯಕ್ರಮಗಳನ್ನ ಇನ್ನೂ ಹಮ್ಮಿಕೋಬೇಕು ಅಂತ ಅಂದ್ಬಿಟ್ಟು ನನ್ನ ಕೋರಿಕೆ. ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇದೆ ಮಕ್ಕಳ.
ನಿಮ್ಗೆಲ್ಲರಿಗೂ.
ಆ ಶಾಲೆಯ ವಿದ್ಯಾರ್ಥಿ ಇವರು ಬಂದು ವಾರ್ಡ್ ಬಾಯ್ ಇವರೆಲ್ಲರೂ ಬಂದು ಬ್ಲಡ್ ಕೊಟ್ಟರು. ಕೊನೆಗೆ ನನಗೆ ಒಬ್ಬ ಡಾಕ್ಟ್ರು ಕೃಷ್ಣರಾಜು ಅಂತ ಅವನು ಆಪರೇಷನ್ ಮಾಡಿದ್ರೆ ಒಂದೂವರೆ ಲಕ್ಷ, ಎರಡು ಲಕ್ಷ, ಮೂರು, ಐದು ಲಕ್ಷ, ಹತ್ತು ಲಕ್ಷದವರೆಗೂ ತಗೋತಾನೆ. ನನ್ನ ಆಪರೇಷನ್ ಆದಮೇಲೆ ನಾನಂತೆ ಕಣ್ಬಿಟ್ಟು ನನ್ನ ಮಕ್ಕಳನ್ನ ನಾನು ನೋಡ್ಬೇಕು ಕಣೋ, ಅಷ್ಟು ಮಾಡು, ನೀನು ಎಷ್ಟು ಬೇಕಾದ್ರೂ ದುಡ್ಡು ಕೊಡ್ತೀನಿ ಅಂತ ನಾನಿದ್ದೆ. ಅವನು ನನ್ನ ಆಪರೇಷನ್ ಆದಮೇಲೆ ನನ್ನ ಹತ್ರ ಬಂದು ಹಣ್ಣು ಹೂವು ಎಲ್ಲ ತಗೊಂಡು ಬಂದು ಕೊಟ್ಟು ನನಗೆ ಐವತ್ತು ಸಾವಿರ ದುಡ್ಡನ್ನು ಕೊಟ್ಟು ಹೋದ. ನನಗೆ ಆ ಕ್ಷಣ ನೆನೆಸ್ಕೊಂಡಾಗ ನಿಜವಾಗ್ಲೂ ನಾವು ಬಿತ್ತದಂತಹ ಬೀಜ ಎಂಥ ಉತ್ತಮ ಬೆಳೆ ಆಗುತ್ತೆ ಅಂತ ನಮಗೆ ಗೊತ್ತಾಗಲ್ಲ. ಅವಾಗ ಆ ಮಕ್ಕಳು ಏನಾಗ್ತಾರೆ ಅಂತ ಗೊತ್ತೇ ಆಗಿರಲ್ಲ. ನರೇಂದ್ರರು ಈ ವಿವೇಕಾನಂದರನ್ನ ಆ, ರಾಮಕೃಷ್ಣ ಪರಮಹಂಸರ ಹತ್ರ ಕರ್ಕೊಂಡ್ಬರ್ತಾರೆ. ಅವ್ರ ತಾಯಿ, ಇವನಿಗೆ ತುಂಬಾ ಕೆಟ್ಟ ಅಭ್ಯಾಸ ಇದೆ, ಏನಾದ್ರೂ ಮಾಡಿ ಈ ಕೆಟ್ಟ ಅಭ್ಯಾಸನ ಬಿಡಿಸಿ ಅಂತ. ಅವಾಗ ಗುರುಗಳೇ ಹೇಳ್ತಾರೆ, ಅವನು ಏನ್ ಕೆಟ್ಟ ಅಭ್ಯಾಸ ಇದೆ ನನ್ನ ಕಿವಿನಲ್ಲಿ ಬಂದು ಹೇಳಿ ಅಂತ. ಅವನು ಗುರುಗಳ ಕಿವಿಯಲ್ಲಿ ಹೋಗಿ ಅವ್ರ ತಾಯಿ ಹೇಳ್ತಾರೆ. ಅದಕ್ಕೆ ಪರಮಹಂಸರು ಹೇಳ್ತಾರೆ, ನೋಡಮ್ಮ ಹದಿನೈದು ದಿನ ಅವಕಾಶ ಕೊಡು, ನಾನು ಹದಿನೈದು ದಿನ ಆದ್ಮೇಲೆ ನಿನ್ನ ಮಗನ ಕಿವಿಯಲ್ಲಿ ಒಂದು ಗುಟ್ಟು ಹೇಳ್ತೀನಿ, ಅವನು ಹದಿನೈದು ದಿವಸ ಬಿಟ್ಬಿಟ್ಟು ಕರ್ಕೊಂಬ ಅಂತ. ಏ ಅವ್ನು ಕೆಟ್ಟ ಅಭ್ಯಾಸ ಬಿಡಿಸಿ ಅಂದ್ರೆ ನಿಮ್ಮ ಹತ್ರನೇ ಇಟ್ಕೊಳ್ಳಿ. ಇಲ್ಲ ಇಲ್ಲ, ನಾನು ಏನೂ ಅವನಿಗೆ ಬುದ್ಧಿ ಹೇಳಲ್ಲ, ಹದಿನೈದು ದಿವಸ ಬಿಟ್ಬಿಟ್ಟು ಬಾ ಅಂತಾರೆ. ಹದಿನೈದು ದಿವಸ ಬಿಟ್ಟು ತಾಯಿ ಮಗುನ ಕರ್ಕೊಂಡು ಗುರುಗಳ ಹತ್ರ ಹೋಗ್ತಾಳೆ. ಕರ್ಕೊಂಡೋಗಿ ಗುರುಗಳ ಮುಂದೆ ಕೂರಿಸ್ತಾರೆ. ಅವಾಗ ಅವರು ಗುರುಗಳು ಹೇಳ್ತಾರೆ, ನಾನು ಯಾಕೆ ಹದಿನೈದು ದಿನ ತಗೊಂಡೆ ಗೊತ್ತಮ್ಮ, ನೀನು ನಿನ್ನ ಮಗ ಕಲ್ಸಕ್ಕರೆ ತಿಂತಾನೆ ಒಂದೋ ಎರಡು ಅಂತಿದ್ದೆ, ನಾನು ಬೆಳಗ್ಗೆ ಎದ್ದಾಗಿನಿಂದ ರಾತ್ರಿಯ ಹೊತ್ತಿಗೆ ಒಂದು ಅರ್ಧ ಕೆ ಜಿ ಕಲ್ಸಕ್ಕರೆ ತಿಂದು ಮುಗಿಸ್ತಾ ಇದ್ದೆ. ಮೊದಲು ನಾನು ಕಲ್ಸಕ್ಕರೆ ತಿನ್ನೋದನ್ನ ಬಿಟ್ಟರೆ ತಾನೇ ಅವನಿಗೆ ಬಿಡಬೇಡ ಅಂತ ಹೇಳಕ್ ಸಾಧ್ಯ. ಅದಕ್ಕೆ ಗುರು ಶಿಷ್ಯನಾಗಬೇಕು, ಶಿಷ್ಯ ಗುರು ಆಗ್ಬೇಕು. ಅವೆರಡೂ ಕೂಡ ಒಂದು ನಾಣ್ಯದ ಎರಡು ಮುಖ ಇದ್ದ ಹಾಗೆ. ನಾಣ್ಯ ಚಲಾವಣೆ ಆಗೋದೇ ಇಲ್ಲ, ಶಿಷ್ಯರಿದ್ರೆ ಗುರುಗಳು. ಇವತ್ತು ನಿಮ್ಮನ್ನೆಲ್ಲ ನೋಡಿ ನಮ್ಗೆ ಬಹಳ ಸಂತೋಷ ಆಯ್ತು.
ಇತ್ತೀಚಿನ ವಿದ್ಯಾರ್ಥಿಗಳಿಗೆ ಮತ್ತು ಈ ಹಿಂದಿನ ಹದಿನೈದು ಇಪ್ಪತ್ತು ವರ್ಷಗಳ ಹಿಂದಿನ ವಿದ್ಯಾರ್ಥಿಗಳಿಗೆ ಆಕಾಶ ಭೂಮಿಯ ಅಜಗಜಾಂತರ ಇದೆ. ಅಲ್ಲಿ ಗುರುಗಳಿಗೆ ನಮಿಸ್ತಾ ಇದ್ರು, ಗುರುಗಳನ್ನ ಪ್ರೀತಿಸ್ತಾ ಇದ್ರು, ಗುರುಗಳಿಗೆ ಗೌರವವನ್ನ ನೀಡ್ತಾ ಇದ್ರು. ಇವತ್ತು ಶಾಲೆಗಳು ಅಂದ್ರೆ ವಾಣಿಜ್ಯೀಕರಣ ಆಗಿದೆ, ಕಮರ್ಷಿಯಲೈಸೇಷನ್ ಆಗಿದೆ. ಇವತ್ತು ನಾವು ಶಿಕ್ಷಕರಿಗೆ ಸಂಬಳ ಕೊಡ್ತೇವೆ, ಅವರು ನಮಗೆ ಪಾಠ ಕಲಿಸಿ ಹೋಗ್ತಾರೆ ಎನ್ನುವಂಥ ಭಾವನೆ ಮೂಡ್ತಾ ಇರುತ್ತೆ. ಆದ್ರೆ ಈ ಹಿಂದೆ ಆ ರೀತಿಯಾದಂಥ ಭಾವನೆ ಇರಲಿಲ್ಲ. ಈ ಒಂದು ಗುರು ವಂದನಾ ಕಾರ್ಯಕ್ರಮದಲ್ಲಿ ಇನ್ನಷ್ಟು ವಿದ್ಯಾರ್ಥಿಗಳು ಮತ್ತು ಗುರುಗಳು ಮಾತನಾಡಿದ್ದು ಹೀಗೆ.
ಒಂದನೇ ತರಗತಿಯಿಂದ ಹತ್ತನೇ ತರಗತಿ ತನಕ ಪಾಠ ಮಾಡಿದಂಥ ಎಲ್ಲ ಶಿಕ್ಷಕರನ್ನು ಒಂದೆಡೆ ಸೇರಿಸಿ ಒಂದು ಹಬ್ಬದ ಒಂದು ವಾತಾವರಣ ಮಾಡಿದಂತಹ ನನ್ನ ಎಲ್ಲ ವಿದ್ಯಾರ್ಥಿ ಮಿತ್ರರಿಗೆ, ಯಾಕಂದರೆ ವಿದ್ಯಾರ್ಥಿಗಳು ಅನ್ನೋದಕ್ಕೆ ಮಿತ್ರರು ಅನ್ಬೇಕು, ಯಾಕಂದರೆ ಈಗೆಲ್ಲ ಬೆಳೆದಿರುವಂಥ ಮಕ್ಕಳವರು, ಅವರಿಗೆ ಮೊದಲನೇ ಬಾರಿಗೆ ನಾನು ನನ್ನ ವಂದನೆಗಳನ್ನು ತಿಳಿಸ್ತೀನಿ. ಯಾಕೆಂದರೆ ಸುಮಾರು ಒಂದು ಹದಿನೈದು ಹದಿನಾರು ವರ್ಷದಿಂದ ನೋಡದೇ ಇರೋವಂಥ ಮುಖಗಳನ್ನ ಈಗ ನೋಡಿ ಅವ್ರ ವಿದ್ಯಾರ್ಥಿಗಳೆಲ್ಲ ಬೇರೆ ಬೇರೆ ಕ್ಷೇತ್ರದಲ್ಲಿ ತಮ್ಮದೇ ಆದಂಥ ಸಾಧನೆಯನ್ನು ಮಾಡಿದ್ದಾರೆ. ಅಂತಹ ಸಾಧನೆ ಮಾಡಿರುವಂಥ ಮಕ್ಕಳನ್ನೆಲ್ಲ ಒಂದೆಡೆ ಒಂದು ಸೂರಿನಡೆ ನೋಡುವಂಥ ಅವಕಾಶವನ್ನು ಮಾಡಿಕೊಟ್ಟಿರುವಂಥ ಗುರು ಅಂಡ್ ಟೀಮ್ಗೆ ಮೊದಲನೇದಾಗಿ ನಾನು ವಂದನೆಯನ್ನು ಸಲ್ಲಿಸ್ತೀನಿ. ಕಾರ್ಯಕ್ರಮ ತುಂಬ ಚೆನ್ನಾಗಿ ಮೂಡಿಬಂತು. ನಿಜವಾಗ್ಲೂ ಕೂಡ ಈ ಕಾರ್ಯಕ್ರಮದ ಬಗ್ಗೆ ಹೇಳಬೇಕಂದ್ರೆ ನಿನ್ನೆಯಿಂದನೇ ನಮಗೊಂದು ರೀತಿಯಾದಂಥ ಸಂಭ್ರಮ. ಏನು ಅಂದರೆ ನಮ್ಮ ಕಲೀಗ್ಸ್ ನೋಡ್ತೀವಿ ಅನ್ನೋ ಒಂದು ಸಂಭ್ರಮ, ಇನ್ನೊಂದು ನಮ್ಮ ಎಲ್ಲ ಮಕ್ಕಳು ನೋಡ್ತೀವಿ ಅಂತ ಅನ್ನೋ ಒಂದು ಸಂಭ್ರಮ.
ಒಳ್ಳೆ ಒಳ್ಳೆ ಹುದ್ದೆಗಳನ್ನು ಅಲಂಕರಿಸಿದ್ದಾರೆ. ಅದರೊಳಗೂ ಈ ಎರಡು ಸಾವಿರದ ಏಳು ಎಂಟನೇ ಬ್ಯಾಚಿನ ಮಕ್ಕಳು ಗುರು ವಂದನಾ ಮತ್ತು ಸ್ನೇಹ ಸಮ್ಮಿಲನ ಅಂತ ಕಾರ್ಯಕ್ರಮ ಹಮ್ಮಿಕೊಂಡು ಎಲ್ಲ ಅವರ ಕ ಶಿಕ್ಷಕರನ್ನು ಎಲ್ಲ ಹಳೆ ವಿದ್ಯಾರ್ಥಿಗಳು ಸೇರಿಕೊಂಡು ಎಲ್ಲ ಶಿಕ್ಷಕ ವೃಂದದವರನ್ನು ಕರೆತಂದು ಖುದ್ದಾಗಿ ಮನೆ ಮನೆಗಳಿಗೆ ಹೋಗಿ ಅವ್ರನ್ನೆಲ್ಲ ಕರೆತಂದು ಈ ಒಂದು ಬೃಹತ್ ಕಾರ್ಯಕ್ರಮವನ್ನು ಏರ್ಪಡಿಸ್ಕೊಂಡಿದ್ದಾರೆ. ಬಹಳ ಚೆನ್ನಾಗಿ ಅಲಂಕೃತವಾದ ಸುಸಜ್ಜಿತವಾದ ಮಂಟಪದಲ್ಲಿ ನಾವು ನಿಜವಾಗಿಯೂ ಸರ್ಕಾರಿ ಶಾಲೆ ಶಾಲೆ ಇದ್ರೆ ಈಗ ಕಾಲೆಳೆಯುವಂಥ ಕಾಲ, ಇಂಥದ್ರಲ್ಲಿ ನಮ್ಮ ವಿದ್ಯಾರ್ಥಿಗಳು ನಮ್ಮನ್ನು ಗುರುತಿಸಿ ನಾವು ಏನೋ ನಾಲ್ಕು ಅಕ್ಷರ ಕಲಿತಿದ್ದಕ್ಕೆ ಅವರಿವತ್ತು ನಮ್ಮ ಮಟ್ಟಕ್ಕೆ ಮೀರಿ ಬೆಳೆದು ಬೃಹತ್ತಾಗಿ ಬೆಳೆದು ಈ ಸಸಿ ಇಂದಿನ ಸಸಿ ಯಾವ ರೀತಿ ಬೆಳೆದು ವೃಕ್ಷವಾಗುತ್ತೆ, ಫಲ ಕೊಡುತ್ತೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ನಮ್ಮ ಮಕ್ಕಳು ಇವತ್ತು ನಮ್ಮನ್ನು ಕರೆದು ಅದ್ಭುತವಾದ ಕಾರ್ಯಕ್ರಮವನ್ನು ಏರ್ಪಡಿಸಿ ಉತ್ತಮವಾದ ಊಟ ಹಾಗೂ ಸನ್ಮಾನ ಸಮಾರಂಭ ಅಂತೂ ಬಹಳ ಚೆನ್ನಾಗಿ ನಡೀತು. ಮಕ್ಕಳಂತೂ ಒಪ್ಪಿಕೊಂಡು ನಮ್ಮನ್ನು, ನಮ್ಮ ಮಕ್ಕಳನ್ನು ನಾವು ಮರೆತುಬಿಟ್ವಿ, ಇವರಲ್ಲಿ ನಮ್ಮ ಮಕ್ಕಳನ್ನು ಕಂಡ್ವಿ. ನಾವು ಯಾವತ್ತೂ ಹಾಕಿದಂತಹ ಬೀಜ ಇಷ್ಟು ಬೃಹದಾಕಾರವಾಗಿ ಬೆಳೆದು ಎರಡು ಸಾವಿರದ ಎಂಟಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕಲ್ಲಿ ಇಷ್ಟು ದಿನಗಳಾದರೂ ನಮ್ಮನ್ನು ಕರೆತಂದು ಇಷ್ಟು ಅಭಿಮಾನದಿಂದ ಈ ಕಾರ್ಯಕ್ರಮ ನಡೆಸಿದ್ದಾರೆ ಅಂದರೆ ನಿಜವಾಗಿಯೂ ಭಗವಂತ ಮೆಚ್ಚಬೇಕಾದಂಥ ಕಾರ್ಯಕ್ರಮ. ನಾನಿವತ್ತು ಇವರೆಲ್ಲರಲ್ಲಿ ಮುನಿ ಪುನೀತ್ ರಾಜ್ಕುಮಾರ್ನ ಕಂಡೆ. ಅವನೆಂತಹ ಸಾಧನೆ ಮಾಡಿ ಹೋದ್ನೋ ಹಾಗೆ ಈ ಮಕ್ಕಳು ಮುಂದೆ ಬೃಹದಾಕಾರವಾಗಿ ಬೆಳೆದು ಎಲ್ಲ ಶಿಕ್ಷಕರನ್ನು ಕರೆತಂದು ಸನ್ಮಾನಿಸಿ ಅವರ ಗುರುಗಳನ್ನು ಗುರುತಿಸಿ, ಈಗ ಗುರುಗಳನ್ನು ಗುರುತಿಸೋ ಕಾಲವೇ ಇಲ್ಲ, ಮಕ್ಕಳಿಗೆ ಗುರುಗಳು ಅಂದರೆ ಬೆಲೆನೇ ಇಲ್ಲ. ಅಂತಹ ಕಾಲದಲ್ಲಿ ಅವರು ಆ ಕಾರ್ಯಕ್ರಮ ಮಾಡಿದ್ದಾರೆ. ಆ ಭಗವಂತ ಅವರಿಗೆ, ಅವರ ಮಕ್ಕಳಿಗೆ, ಈ ಶಾಲೆಗೆ, ಅವರೆಲ್ಲ ವಿದ್ಯಾರ್ಥಿ ವೃಂದಕ್ಕೂ ಕೂಡ ಹಾಗೂ ಗುರುವೃಂದಕ್ಕೂ ಕೂಡ ಭಗವಂತ ಒಳ್ಳೆಯ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಈ ಮಕ್ಕಳು ಇನ್ನು ಒಂದು
ಸಾವಿರದ ಏಳು ಎಂಟು ಅವಾಗೆಲ್ಲ ಮೊಬೈಲಿನ ಮೊಬೈಲ್ ಸಂಪರ್ಕ ಅವೆಲ್ಲ ಏನೂ ಇದ್ದಿಲ್ಲ. ಸೊ ಇದು ಸಿಕ್ಕಾಪಟ್ಟೆ ಕಷ್ಟ ಆಯಿತು. ಎಲ್ಲರ ಕಾಂಟ್ಯಾಕ್ಟ್ಸು ಆಲ್ಮೋಸ್ಟ್ ಅಲ್ಲಿ ಒಂದು ತ್ರೀ ಹಂಡ್ರೆಡ್ ಮೆಂಬರ್ಸ್ ಇದ್ದರು. ನಾವು ಓದೋ ಟೈಮಲ್ಲಿ ಒಂದೊಂದು ಸೆಷನ್ಗೂ ಹಂಡ್ರೆಡ್ ಮೆಂಬರ್ಸ್ ಇದ್ದರು. ಸೊ ಆಲ್ಮೋಸ್ಟ್ ಅಲ್ಲಿ three hundred to four hundred members students ಇದ್ದಿದ್ದು. ಅವರ ಫೋನ್ ನಂಬರ್ಸ್ ಎಲ್ಲ ಕಲೆಕ್ಟ್ ಮಾಡೋದು ಅಂಥದ್ದು ಸ್ವಲ್ಪ ಅಸಾಧ್ಯವಾದ ಕಾರ್ಯನೇ ಆಗಿತ್ತು. ಯಾಕಂತ ಹೇಳಿದ್ರೆ ಎಲ್ಲೆಲ್ಲೋ ಇರ್ತಿದ್ರು. ಹಾಗಾಗಿ ಒಬ್ಬರಿಂದ ಸ್ಟಾರ್ಟ್ ಆಗಿ ತಿರ್ಗಾ ಮತ್ತೆ ಒಬ್ಬರನ್ನೊಬ್ಬರನ್ನ ಸಂಪರ್ಕ ಮಾಡಿ ಎಲ್ಲರನ್ನೂ ಒಂದು ಗ್ರೂಪ್ ಅಂತ ಬಿಟ್ಟು ಮಾಡಿ ಈ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿದ್ದು. ನಮ್ಮ ಎಲ್ಲ ಸ್ನೇಹಿತರು ಯಾರು ಬಂದಿದ್ದಾರೋ, two thousand seven to eight batch ಆಗಿರಲಿ, ನಮ್ಮ ಸೀನಿಯರ್ಸ್ ಆಗಿರಲಿ, ಅವ್ರಿಗೆಲ್ಲರಿಗೂ ನನ್ನ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಆಲ್ಮೋಸ್ಟ್ ಆಲ್ ಒಂದು ಒನ್ ಫಿಫ್ಟಿ ಮೆಂಬರ್ಸ್ ಸ್ಟೂಡೆಂಟ್ಸು ಇವತ್ತು ಭಾಗಿಯಾಗಿದ್ದಾರೆ, ಹಾಜರಾಗಿದ್ದಾರೆ. ಸೊ ಅವ್ರಿಗೆ ಅವ್ರಿಗೆ ಮತ್ತು ನಮ್ಮ ಸ್ಟ ಕೋ ಸ್ಟೂಡೆಂಟ್ಸ್ಗೆ ಎಲ್ಲರಿಗೂ ಧನ್ಯವಾದಗಳು. Thank you so much.
Two thousand eight batch tenth passed ಆಗಿರೋ ಪಾಸ್ಡ್ ಔಟ್ ಆಗಿರೋದು ನಾವೆಲ್ಲ. ಸೊ ನೈಂಟಿ ಸಿಕ್ಸ್ ನೈಂಟಿ ಸೆವೆನಲ್ಲಿ ಜಾಯ್ನ್ ಆಗೋರು ಈ ಸ್ಕೂಲಲ್ಲಿ. ಆವಾಗಿಂದ ಏನು ನಾವಿಲ್ಲಿ ಓದ್ಕೊಂಬಂದರು, ಆವಾಗ ನಮ್ಗೆ ಶಿಕ್ಷಕರು ಶಿಕ್ಷಕಿಯರು ಯಾರ್ಯಾರಿದ್ದರು ಅವರೆಲ್ಲರನ್ನೂ ಇವತ್ತೊಂದು ಕರೆಸಿ ಗುರುವಂದನ ಕಾರ್ಯಕ್ರಮ ಮಾಡೋದು ಒಂದು ಪ್ರೋಗ್ರಾಮ್ ಒಂದು ಒಂದು ಒನ್ ಮಂತಿಂದ ಅಂದ್ಕೊಂಡಿದ್ರಿ. ಒಂದು ಹದಿನೈದು ದಿವಸದಿಂದ ಎಲ್ಲರಿಗೂ ಇನ್ವಿಟೇಷನ್ಸ್ ಕೊಟ್ಟು ಅವ್ರನ್ನೆಲ್ಲ ಬರೋದಕ್ಕೆ ಹೇಳಿದ್ರಿ, ಎಲ್ಲನೂ ರಿಕ್ವೆಸ್ಟ್ ಮಾಡ್ಕೊಂಡ್ರಿ. ಎಲ್ಲ ಕರೆದವ್ರು ಆಲ್ಮೋಸ್ಟ್ ನಾವೊಂದು ಟ್ವೆಂಟಿ ಫೈವ್ ಟು ತರ್ಟಿ ಮೆಂಬರ್ಸ್ನ ಕರೆದಿದ್ರಿ. ಒಂದು ಟ್ವೆಂಟಿ ಮೆಂಬರ್ಸ್ ಕ ಹಂಡ್ರೆಡ್ ಪರ್ಸೆಂಟ್ ಬಂದಿದ್ರು ಇವತ್ತು. ಎಲ್ಲ ಅವ್ರಿಗೆಲ್ಲ ಊಟದ ಪ್ರೋಗ್ರಾಮಲ್ಲೆಲ್ಲ ಇಟ್ಕೊಂಡ್ರಿ. ಇಟ್ಕೊಂಡು ಹಳೆ ವಿದ್ಯಾರ್ಥಿಗಳು ಅಂದರೆ ನಮ್ಮ ಬ್ಯಾಚಲ್ಲಿ ಯಾರು ಓದಿದ್ರು ಟೂ ತೌಸಂಡ್ ಏಯ್ಟ್ ಬ್ಯಾಚಲ್ಲಿ ಟೆಂತು ಪಾಸ್ಡ್ ಔಟ್ ಆಗಿದ್ದವ್ರು ಯಾರ್ಯಾರು ಇಲ್ಲೇ ನಮ್ಮ ಜೊತೆಲಿದ್ದರು ಅವ್ರನ್ನೆಲ್ಲ ಒಂದು ಗ್ರೂಪ್ ಮಾಡಿ ಒಂದು ನೂರು ನೂರ ಹತ್ತು ಜನ ಸ್ಟೂಡೆಂಟ್ಸ್ನ ನಾವೇ ಬಂದಿದ್ವಿ. ಆಮೇಲೆ ನಮ್ಮ ಹಿಂದಿನ ಬ್ಯಾಚು ನಮಗಿನ ಸೀನಿಯರ್ಸು ಒಂದು ಟೂ ತೌಸಂಡ್ ಸಿಕ್ಸ್ ಬ್ಯಾಚವರು ಅವರೊಂದು ಇಪ್ಪತ್ತು ಮೂವತ್ತು ಜನ ಬಂದಿದ್ದರು. ಅವರೂ ಎಲ್ಲ ಶಿಕ್ಷಕ ಶಿಕ್ಷಕಿಯರೆಲ್ಲ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ರು. ನಾವು ಅವ್ರಿಗೆಲ್ಲ ಸನ್ಮಾನ ಕಾರ್ಯಕ್ರಮಗಳು ಮಾಡಿದ್ರಿ. ಎಲ್ಲರೂ ಒಂದು ಹದಿನೈದರಿಂದ ಹದಿನೆಂಟು ವರ್ಷ ಹಿಂದೆ ನಾವು ಈ ಸ್ಕೂಲಿಂದ ಟೆಂತ್ ಪಾಸ್ಡ್ ಔಟ್ ಆದಾಗ ಆದಾಗ ಎಲ್ಲರನ್ನೂ ಟೀಚರ್ಸ್ನ ಸ್ಟೂಡೆಂಟ್ಸ್ನ ನೋಡಿದ್ದಿದ್ದು. ಮತ್ತೆ ಇವತ್ತೊಂದು ದಿನ ಅದೊಂದು ಪ್ರೋಗ್ರಾಮ್ ಮಾಡಿದ್ದಕ್ಕೆ ಎಲ್ಲರೂ ಮತ್ತೆ ಸೇರಿದ್ರಿ ಅನ್ನೋದು ಖುಷಿ ಎಲ್ಲರಿಗೂ. ಅದೇ ಟೀಚರ್ಸ್ಗೆ ಸ್ಟೂಡೆಂಟ್ಸಲ್ಲಿರೋ ಒಂದು ಹುಮ್ಮಸ್ಗಿಂತ ಟೀಚರ್ಸ್ಗೆ ಇರೋ ಹುಮ್ಮಸ್ಸೇ ಜಾಸ್ತಿ ಇತ್ತು.
ಒಟ್ಟಿನಲ್ಲಿ ಕೆ ಆರ್ ಪುರಂನ ಸರ್ಕಾರಿ ಶಾಲೆಯ ಎರಡ್ ಸಾವಿರದ ಏಳು ಮತ್ತು ಎಂಟನೇ ಬ್ಯಾಚ್ನಲ್ಲಿ ಕಲಿತಂತಹ ವಿದ್ಯಾರ್ಥಿಗಳು ಮತ್ತು ಗುರುಗಳ ಆ ಒಂದು ಸಮ್ಮೇಳನ ಕಾರ್ಯಕ್ರಮ ಅತ್ಯಂತ ಭಾವನಾತ್ಮಕವಾಗಿ ಮತ್ತು ಭಾವಪೂರ್ಣವಾಗಿ ಇತ್ತು ಅಂತಂದ್ರೆ ತಪ್ಪಾಗಲಾರದು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.